ಭಾರತೀಯ ಜನತಾ ಪಕ್ಷ ಮತ್ತು ಜೆ ಡಿ ಎಸ್ ಈ ಎರಡೂ ಪಕ್ಷಗಳು ಹೊಂದಾಣಿಕೆ ಮಾಡಿಕೊಂಡ ಮೇಲೆ ಮೊನ್ನೆ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಅವ್ರಿಗೆ ರಾಷ್ಟ್ರದಲ್ಲಿ ಹಿನ್ನಡೆಯಾಗಿದೆ. ರಾಜ್ಯದಲ್ಲೂ ಕೂಡ ಎರಡು ಸಾವಿರ ಇಪ್ಪತ್ತ್ನಾಲ್ಕರಲ್ಲಿ ಏನು ಚುನಾವಣೆ ನಡೆದಿದ್ದು, ಅವಾಗ ನಮ್ಗೆ ಒಂದೇ ಸೀಟ್ ಬಂದಿತ್ತು, ಸಾರಿ ಹತ್ತೊಂಬತ್ತು, ಬರೀ ಒಂದೇ ಸೀಟ್ ಬಂದಿತ್ತು. ಈಗ ನಾವು ಒಂಬತ್ತು ಸೀಟನ್ನು ಗೆದ್ದಿದ್ದೇವೆ. ಅವ್ರಿಗೆ ಹತ್ತೊಂಬತ್ತು ಸೀಟ್ ಬಂದಿರ್ಬೋದು, ಆದರೆ ಮೊದಲೇ ಇದನ್ನು ಕಂಪೇರ್ ಮಾಡಿದ್ರೆ ಕಮ್ಮಿ ಆಗಿದೆಯಲ್ಲ ಇದರರ್ಥ. ಹೀಗಾಗಿ ಅವ್ರಿಗೆ ಭಾರತೀಯ ಜನತಾ ಪಕ್ಷದ ವರಿಷ್ಠರು, ಪ್ರಧಾನಮಂತ್ರಿ, ಗೃಹ ಮಂತ್ರಿ ಕೇಂದ್ರದ್ದು ಹೇಗಾದರೂ ಮಾಡಿ ಸಿದ್ದರಾಮಯ್ಯ ಸರ್ಕಾರವನ್ನು ಡಿಸ್ಟರ್ಬ್ ಮಾಡಬೇಕು, ಅವ್ರ ಮೇಲೆ ಆರೋಪಗಳನ್ನು ಮಾಡಬೇಕು ಅಂಥೇಳಿ ಈ ವಾಲ್ಮೀಕಿ ನಿಗಮದ ಒಂದು ಹಗರಣ ಬಂದ ಮೇಲೆ ಇದು ಸಿದ್ದರಾಮಯ್ಯನವರ ಕೈವಾಡ ಎಲ್ಲಿ ಅದರಲ್ಲಿಲ್ಲ, ಆರ್ಥಿಕ ಇಲಾಖೆಯ ಕೈವಾಡ ಇಲ್ಲ ಅನ್ನೋದು ಅವ್ರಿಗೆ ಗೊತ್ತಿದೆ. ಅದಕ್ಕೆ ಇದರಿಂದ ಏನೂ ಪ್ರಯೋಜನ ಆಗಲ್ಲ. ಭಾಳ ಅಂದರೆ ಅಧಿಕಾರಿಗಳು ತಪ್ಪಿದೆ, ಅದರಲ್ಲಿ ಅಧಿಕಾರಿಗಳು ಮೇಲೆ ಕ್ರಮ ತೆಗೆದುಕೊಳ್ಬೇಕು. ಆ ರಾಜಕೀಯವಾಗಿ ನಮ್ಗೆ ಅದರಿಂದ ಏನೂ ಆಗ್ತಾ ಇಲ್ಲ ಅಂತ ಅವ್ರಿಗೆ ಗೊತ್ತಿರೋದ್ರಿಂದ ಇವತ್ತು ಸ ವೈಯಕ್ತಿಕವಾಗಿ ಸಿದ್ದರಾಮಯ್ಯನವರ ಮೇಲೆ ಇವತ್ತು ಮೈಸೂರು ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿ ಹಗರಣ ಅಂತ ಹೇಳಿ ಇವತ್ತು ಅನಾವಶ್ಯಕವಾದಂಥ ಆರೋಪವನ್ನು ಮುಖ್ಯಮಂತ್ರಿಗಳ ಮೇಲೆ ಮಾಡ್ತಾ ಇದ್ದಾರೆ. ವಾಸ್ತವಿಕ ಸ್ಥಿತಿ ಏನಿದೆ ಅನ್ನೋದನ್ನು ನಾವು ತಿಳ್ಕೋಬೇಕಾಗ್ತದೆ. ಇವತ್ತು ಭಾರತೀಯ ಜನತಾ ಪಕ್ಷದವರು, ಜೆ ಡಿ ಎಸ್ನವರು ಪಾದಯಾತ್ರೆ ಮಾತ್ರ ಮಾಡಿಕೊಳ್ಳಿ, ರಾಜಕೀಯವಾಗಿ ಅವ್ರು ಏನು ಮಾಡು ಮಾಡ್ಕೊಳ್ಳಿ. ಆದರೆ ಅವ್ರ ಹತ್ರ ವಿಷಯನೇ ಇಲ್ಲ. ಬರೀ ರಾಜಕೀಯವಾಗಿ ಒಬ್ಬರ ಹೆಸರನ್ನ ಕೆಡಿಸ್ಲಿಕ್ಕೆ ಈ ಥರ ಮಾಡ್ತಾ ಇದ್ದಾರೆ ಅಂದರೆ ಸರಿಯಲ್ಲ. ಸಿದ್ದರಾಮಯ್ಯ ಒಬ್ಬ ಅತ್ಯಂತ ಜನಪ್ರಿಯ ಮುಖ್ಯಮಂತ್ರಿ. ಅಭಿವೃದ್ಧಿ ಮತ್ತು ಜನರ ಬಗ್ಗೆ ಇರುವಂಥ ಅವರ ಬದ್ಧತೆ, ಕಾಳಜಿಯನ್ನು ಯಾರೂ ಪ್ರಶ್ನೆ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. Is a man of quality. ಹೀಗಾಗಿ ಅವ್ರ ಹೆಸರನ್ನ ಕೆಡಿಸ್ಬೇಕು ಅನ್ನೋಂಥ ದುರುದ್ದೇಶದಿಂದ B J P J D S ಮಾಡ್ತಾ ಇದೆ. ಇದು ಖಂಡನೀಯ. ಇಲ್ಲಿ ಪ್ರಕರಣದ ಬಗ್ಗೆ ನಾನು ಮಾತಾಡ್ತೇನೆ. ಈಗೇನಾಗಿದೆ, ಅಬ್ರಹಾಂ ಅನ್ನುವಂಥ ಒಬ್ಬ ವ್ಯಕ್ತಿ ಇಂಥವನೇ ಮಾಡ್ತಿರ್ತಾನೆ. ಅವರು is like A blackmailer. ಅವ್ರದ್ದು ಏನು ಮಾಡೋದು, ಇದನ್ನು ಮಾಡೋದು, ಇವತ್ತಿನವ್ರಿಗೆ ಏನೂ ಆಗಿಲ್ಲ. ಯಡಿಯೂರಪ್ಪನ ಮೇಲೆ ಮಾಡಿದ್ರು, ಕುಮಾರಸ್ವಾಮಿ ಮೇಲೆ ಮಾಡಿದ್ರು, ಇವೆಲ್ಲ ನಡೀತಾ ಇರ್ತದೆ. ಈ ನಮ್ಮ ಯಾರಾದರೂ ಶಾಸಕರು, ಮಂತ್ರಿಗಳು, ಮುಖ್ಯಮಂತ್ರಿಗಳ ಮೇಲೆ ಒಂದು ಕೋರ್ಟ್ನಲ್ಲಿ ಕೇಸ್ ಹಾಕಬೇಕಾದ್ರೆ ಸರ್ಕಾರದ ಪರವಾನಗಿ ಬೇಕಾಗ್ತದೆ, ಅದು ರಾಜ್ಯಪಾಲರ ಪರವಾನಗಿ ಬೇಕಾಗ್ತದೆ. ಈ ಹಿನ್ನೆಲೆಯಲ್ಲಿ ಅಬ್ರಾಹಂ ಅವರು ಗವರ್ನರ್ ಅವ್ರನ್ನ ಭೇಟಿ ಮಾಡಿ ಮುಖ್ಯಮಂತ್ರಿಗಳ ಮೇಲೆ ದೋಷಾರೋಪಣೆ ಮಾಡಿದ್ದಾರೆ. ಅದು ನನಗನ್ಸೋ ಮಟ್ಟಿಗೆ ಗವರ್ನರ್ ಕ ಕನ್ವಿನ್ಸ್ ಆಗಿದ್ದಾರೆ. ಆದರೆ ರಾಜಕೀಯ ಒತ್ತಡಕ್ಕೆ ಮಣಿದು, ಕೇಂದ್ರ ಸರ್ಕಾರದ ಒತ್ತಡಕ್ಕೆ ಮಣಿದು, ಏನು ಪ್ರಧಾನಮಂತ್ರಿ ಹೇಳಿದರು, ಗೃಹ ಮಂತ್ರಿ ಹೇಳಿದರು, ಒಟ್ಟಾರೆ ಬಿ ಜೆ ಪಿ ಮತ್ತು ಇದರ ಮುಖಂಡರ ಒತ್ತಡಕ್ಕೆ ಮಣಿದು ಇವತ್ತು ಮುಖ್ಯಮಂತ್ರಿಗಳಿಗೆ ಶೋಕಾಸ್ ನೋಟಿಸನ್ನು ಕೊಟ್ಟಿದ್ದಾರೆ. ಈ ಈ ಥರ ಆಪಾದನೆ ಬಂದಿದೆ, ಇದನ್ನೇನು ಮಾಡಬೇಕಂತ. ಅದಕ್ಕೆ ಮುಖ್ಯಮಂತ್ರಿಗಳು ಮೊನ್ನೆ ಕ್ಯಾಬಿನೆಟ್ ಮೀಟಿಂಗನ್ನು ಕರೆದು ಅವರು ಅಧ್ಯಕ್ಷತೆಯನ್ನು ವಹಿಸಲಿಲ್ಲ. ಇದು ಏನಿದೆ ಎಲ್ಲ ಕಾನೂನು ಪ್ರಕಾರ, ನಿಯಮಾವಳಿ ಪ್ರಕಾರ ಅದನ್ನೆಲ್ಲವನ್ನು ಗವರ್ನರ್ಗೆ ಸಬ್ಮಿಟ್ ಮಾಡಬೇಕು ಅಂಥೇಳಿ ಈಗಾಗಲೇ ಸಚಿವ ಸಂಪುಟ ವಾಸ್ತವಿಕ ಸ್ಥಿತಿಯನ್ನು ಹೇಳಿದೆ. ಹೀಗಾಗಿ ಇವತ್ತು ರಾಜ್ಯಪಾಲರು ಏಕಾಏಕಿ ಅವ್ರ ಮೇಲೆ ಆರೋಪ ಪಟ್ಟಿಯನ್ನು ಹೊರಡಿಸ್ಲಿಕ್ಕೆ, ಎಫ್ ಐ ಆರ್ ಮಾಡಲಿಕ್ಕೆ ಅನುಮತಿಯನ್ನು ಕೊಡುವಂಥಕ್ಕೆ ಬರೋದಿಲ್ಲ, ರಾಜ್ಯಪಾಲರು ಕೊಡಲಿಕ್ಕೆ ಬರೋದಿಲ್ಲ. ಹಾಗೇನಾದರೂ ಕೊಟ್ಟರೆ ಅದಕ್ಕೆ ಕಾನೂನು ಹೋರಾಟ ಮಾಡ್ತಾರೆ, ಅದ್ರದ್ದೇನು ನಮಗೆ ಸಮಸ್ಯೆ ಇಲ್ಲ, ಸರ್ಕಾರಕ್ಕೆ ಯಾವುದೇ ತೊಂದರೆ ಇಲ್ಲ. ಸಿದ್ದರಾಮಯ್ಯ ಮುಖ್ಯಮಂತ್ರಿಯನ್ನು ಕೆಳಗಿಳಿಸ್ಲಿಕ್ಕೆ ಯಾರಿಂದನೂ ಸಾಧ್ಯವಿಲ್ಲ. ಯಾಕಂದರೆ ಅವ್ರು ಯಾವುದೇ ಆ ಅವ್ರ ಮೇಲೆ ಆರೋಪಗಳೇ ಇಲ್ಲ. ಅದಿಲ್ಲ, ಅದು ಆಮೇಲೆ ಮಾತಾಡೋಣ. ಹೀಗಾಗಿ ಇವತ್ತೆಲ್ಲರೂ ನಾವು ನಿರ್ಣಯ ಮಾಡಿದ್ದೇವೆ, ಸನ್ಮಾನ್ಯ ಸಿದ್ದರಾಮಯ್ಯನವರು ಇನ್ನೂ ಉಳಿದಂಥ ಮೂರು ವರ್ಷ ಒಂಬತ್ತು ತಿಂಗಳು ಹತ್ತು ತಿಂಗಳು ಅವರು ಮುಖ್ಯಮಂತ್ರಿ ಆಗಿರಬೇಕು, ಜನಪರವಾದಂಥ ಆಡಳಿತ ಕೊಡಬೇಕು, ಒಂದು ಒಳ್ಳೆಯ ಆಡಳಿತನೂ ಕೊಡುವಂಥ ವ್ಯಕ್ತಿ ಇರಬೇಕು ಅನ್ನೋಂಥ ದೃಷ್ಟಿಕೋನದಿಂದ ಎಲ್ಲ ವಿಚಾರಗಳನ್ನು ತಿಳಿಸೋ ಸಲುವಾಗಿಯೇ ಇವತ್ತು ಡಿ ಕೆ ಶಿವಕುಮಾರ್ ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರು ಮತ್ತು ಉಪಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ನಿನ್ನೆಯಿಂದ ಕೆಂಗೇರಿಯಿಂದ ಸಾರ್ವಜನಿಕ ಕಾರ್ಯಕ್ರಮಗಳನ್ನು ಮಾಡಿ ಅವರು ಪಾದಯಾತ್ರೆ ಯಾಕೆ ಮಾಡ್ತಾ ಇದ್ದಾರೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಇದು ಪ್ಯೂರ್ಲಿ ರಾಜಕಾರಣ, ಹೆಸರನ್ನು ಕೆಡಿಸ್ಲಿಕ್ಕೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.